ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯದ ಇಪ್ಪತ್ತೆಂಟು ಸಂಸದರಲ್ಲಿ ಈ ಬಾರಿ ಹೆಚ್ಚು ಗಮನ ಸೆಳೆದಂತಹ ಸಂಸದರನ್ನು ನಾವು ನೋಡ್ತಾ ಹೋಗೋದಾದರೆ ಅದರಲ್ಲಿ ನಮಗೆ ಪ್ರಮುಖವಾಗಿ ಕಾಣುವಂತಹ ಇಬ್ಬರು ಸಂಸದರಿದ್ದಾರೆ. ಅದರಲ್ಲಿ ಕೇವಲ ವಯಸ್ಸು ಮೂವತ್ತು ದಾಟದೇ ಇದ್ದರೂ ಕೂಡ ದೆಹಲಿಯ ಗದ್ದುಗೆಯನ್ನು ಏರುವಲ್ಲಿ ಈ ಸಂಸದರು ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಸಾಗರ್ ಖಂಡ್ರೆ ಅವರು. ಸಾಗರ್ ಖಂಡ್ರೆ ದೇಶದ ಅತ್ಯಂತ ಕಿರಿಯ ಸಂಸದ ಅನ್ನುವಂತಹ ಹೆಗ್ಗಳಿಕೆಗೂ ಕೂಡ ಪಾತ್ರವಾಗಿದ್ದಾರೆ. ಬೀದರ್ ಲೋಕಸಭಾ ಕ್ಷೇತ್ರದಿಂದ ಅಭೂತಪೂರ್ವವಾಗಿ ಗೆಲುವು ಸಾಧಿಸಿರುವಂತಹ ಸಾಗರ್ ಖಂಡ್ರೆ ಅವರ ವಯಸ್ಸು ಕೇವಲ ಇಪ್ಪತ್ತಾರು. ಸಾಗರ್ ಖಂಡ್ರೆ ಅವರನ್ನ ಬಿಟ್ಟರೆ ದೇಶದ ಅತಿ ಕಿರಿಯ ಸಂಸದೆ ಅನ್ನುವಂತಹ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿರೋದು ಪ್ರಿಯಾಂಕಾ ಜಾರಕಿಹೊಳಿ ಅವರು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಅದ್ಭುತವಾದಂತಹ ಗೆಲುವನ್ನು ಸಾಧಿಸಿ ಸಿಟ್ಟಿಂಗ್ ಎಂ ಪಿ ಆಗಿರುವಂತಹ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ವಿರುದ್ಧ ತೊಂಬತ್ತು ಸಾವಿರಕ್ಕೂ ಅಧಿಕ ಮತಗಳ ಅಂತರದಿಂದ ಅದ್ಭುತವಾದಂತಹ ಗೆಲುವನ್ನು ಸಾಧಿಸಿರುವಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರು ದೇಶದ ಅತ್ಯಂತ ಕಿರಿಯ ಸಂಸದೆ. ಅವರ ವಯಸ್ಸು ಕೇವಲ ಇಪ್ಪತ್ತೇಳು. ಗೆಳೆಯರೆ, ಪ್ರಿಯಾಂಕಾ ಜಾರಕಿಹೊಳಿ ಅವರು ಸತೀಶ್ ಜಾರಕಿಹೊಳಿ ಅವರ ಪ್ರಭಾವದಿಂದಲೇ ಗೆದ್ದಿದ್ದು ಅಂತ ಒಂದಷ್ಟು ಜನ ಮಾತನಾಡ್ಕೊಳ್ತಾ ಇದ್ದಾರೆ. ಅದು ಒಂದು ಮಟ್ಟಿಗೆ ನಿಜ ಕೂಡ ಹೌದು. ಅದರ ಜೊತೆ ಜೊತೆಗೆ ಗೆಳೆಯರೆ, ಈ ಗೆಲುವು ಮತ್ತು ಈ ರಾಜಕೀಯಕ್ಕೆ ಬರೋದು ಮತ್ತು ಈ ಒಂದು ಸ್ಥಾನಕ್ಕೆ ಬರೋದಕ್ಕೆ ಪ್ರಿಯಾಂಕಾ ಅವರ ಸ್ವಂತ ಶ್ರಮವೂ ಕೂಡ ಇದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಹಾಗಾದರೆ ಗೆಳೆಯರೆ, ಈ ವಿಡಿಯೋದಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಪ್ರಿಯಾಂಕಾ ಜಾರಕಿಹೊಳಿ ಅವರು ಓದಿದ್ದೆಷ್ಟು, ಪ್ರಿಯಾಂಕಾ ಜಾರಕಿಹೊಳಿ ಅವರ ಹೆಸರಿನಲ್ಲಿ ಎಷ್ಟು ಆಸ್ತಿ ಇದೆ, ಪ್ರಿಯಾಂಕಾ ಜಾರಕಿಹೊಳಿ ಅವರು ರಾಜಕೀಯ ಬಿಟ್ಟು ಇನ್ನೇನು ಬೇರೆ ಕೆಲಸ ಏನಾದರೂ ಮಾಡ್ತಾರಾ, ಪ್ರಿಯಾಂಕಾ ಜಾರಕಿಹೊಳಿ ಅವರ ಹೆಸರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಮುನ್ನೆಲೆಗೆ ಬಂದಿದ್ದು ಹೇಗೆ, ಈ ಒಂದು ಅತ್ಯಂತ ಸಣ್ಣ ವಯಸ್ಸಿಗೆ ರಾಜಕಾರಣದಲ್ಲಿ ಗುರುತಿಸಿಕೊಂಡಿದ್ದು ಹೇಗೆ? ಗೆಳೆಯರೆ, ಸಾಮಾನ್ಯವಾಗಿ ರಾಜಕೀಯದಲ್ಲಿರುವವರ ಮಕ್ಕಳು ರಾಜಕಾರಣಕ್ಕೆ ಬರ್ತಾರೆ, ಆದರೆ ಇಷ್ಟು ಸಣ್ಣ ವಯಸ್ಸಿಗೆ ಅವರು ಬರೋದಿಲ್ಲ. ಸೊ ಅದರಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ವಿಶೇಷವಾಗಿ ಕಾಣಿಸ್ತಾರೆ. ಯಾಕೆಂದರೆ ಕೇವಲ ಇಪ್ಪತ್ತೇಳು ವರ್ಷ ವಯಸ್ಸಿಗೆ ರಾಜಕಾರಣದಲ್ಲಿ ಎಂಟ್ರಿ ಕೊಟ್ಟು ಅದು ಕೂಡ ಸಿಟ್ಟಿಂಗ್ ಎಂ ಪಿಯನ್ನು ಸೋಲಿಸಿ ಲೋಕಸಭೆಯನ್ನು ಪ್ರವೇಶ ಮಾಡೋದು ಇದೆಯಲ್ಲ, ಅದು ವಯಸ್ಸಿನ ವಿಚಾರದಲ್ಲಿ ಸಾಮಾನ್ಯವಾದಂತಹ ವಿಚಾರ ಅಲ್ಲ. ಸೊ ಹಾಗಾಗಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ ಗೆಳೆಯರೆ. ಪ್ರಿಯಾಂಕಾ ಜಾರಕಿಹೊಳಿ ಅವರು ಹುಟ್ಟಿದ್ದು ಏಪ್ರಿಲ್ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೇಳರಂದು. ಅವರ ಕುಟುಂಬದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಭಾವಿ ಕುಟುಂಬ. ಇನ್ನೊಂದು ವಿಶೇಷತೆ ಏನು ಅನ್ನೋದು ಹೇಳ್ಬಿಡ್ತೀನಿ ಗೆಳೆಯರೆ. ಪ್ರಿಯಾಂಕಾ ಜಾರಕಿಹೊಳಿ ಅವರು ಯಾವ ವರ್ಷದಲ್ಲಿ ಜನಿಸ್ತಾರಲ್ಲ ಅದೇ ವರ್ಷ ಸತೀಶ್ ಜಾರಕಿಹೊಳಿ ಅವರು ರಾಜಕೀಯಕ್ಕೆ ಎಂಟ್ರಿ ಆಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿ ಸತೀಶ್ ಜಾರಕಿಹೊಳಿ ಅವರು ರಾಜಕೀಯಕ್ಕೆ ಎಂಟ್ರಿ ಆಗ್ತಾರೆ. ಇದಕ್ಕೂ ಮೊದಲು ಅವರ ಒಂದು ಶುಗರ್ ಫ್ಯಾಕ್ಟರಿ ಬಿಸ್ನೆಸ್ ಅದೆಲ್ಲವೂ ಇತ್ತು, ಅದು ನಿಮಗೂ ಕೂಡ ಗೊತ್ತು. ಸೊ ಯಾವಾಗ ಪ್ರಿಯಾಂಕಾ ಜಾರಕಿಹೊಳಿ ಅವರು ಜನಿಸ್ತಾರಲ್ಲ ಆಗ ಸತೀಶ್ ಜಾರಕಿಹೊಳಿ ಅವರು ರಾಜಕೀಯಕ್ಕೆ ಎಂಟ್ರಿ ಆಗ್ತಾರೆ. ಅಲ್ಲಿಂದ ಸತೀಶ್ ಜಾರಕಿಹೊಳಿ ಅವರು ರಾಜ್ಯ ರಾಜಕೀಯದಲ್ಲಿ ಯಾವ ಹಂತಕ್ಕೆ ಬೆಳೆದು ನಿಂತರು ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇನ್ನು ಜಾರಕಿಹೊಳಿ ಅವರ ಕುಟುಂಬದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ರಾಜಕೀಯದಲ್ಲಿದ್ದಾರೆ. ಆದರೆ ಯಾರೂ ಕೂಡ ಇದುವರೆಗೂ ದೆಹಲಿ ಮಟ್ಟದ ರಾಜಕಾರಣ ಅಂದರೆ ಲೋಕಸಭೆಗೆ ಯಾರೂ ಕೂಡ ಎಂಟ್ರಿ ಆಗಿರಲಿಲ್ಲ. ಆ ಮೂಲಕ ಜಾರಕಿಹೊಳಿಯವರ ಕುಟುಂಬದಲ್ಲಿ ಇದ್ದಂತಹ ಆ ಒಂದು ವೈಫಲ್ಯ ಏನಿತ್ತಲ್ಲ, ನಾವು ಲೋಕಸಭೆಗೆ ಎಂಟ್ರಿ ಆಗಿಲ್ಲ ಅನ್ನುವಂತಹ ವೈಫಲ್ಯವನ್ನು ಈ ಬಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅದನ್ನು ನೀಗಿಸಿದ್ದಾರೆ. ಇನ್ನು ಪ್ರಿಯಾಂಕಾ ಜಾರಕಿಹೊಳಿ ಅವರ ಎಜುಕೇಷನ್ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ಗೆಳೆಯರೆ. ಸಾಮಾನ್ಯವಾಗಿ ರಾಜಕಾರಣಿಗಳ ಮಕ್ಕಳು ವಿದೇಶದಲ್ಲಿ ಓದೋದು, ವಿದೇಶದಲ್ಲಿ ಅವರು ವಿದ್ಯಾಭ್ಯಾಸ ಮಾಡೋದು, ಉನ್ನತ ವಿದ್ಯಾಭ್ಯಾಸವನ್ನು ಮಾಡಿ ವಾಪಸ್ ಭಾರತಕ್ಕೆ ಬಂದು ಇಲ್ಲಿ ತಳಹಂತದಿಂದ ರಾಜಕೀಯವನ್ನು ಕಂಡು ಅವರ ವಯಸ್ಸು ಮಾಗಿದ ನಂತರ ಅವರು ಎಮ್ ಎಲ್ ಎನೋ ಎಂ ಪಿ ಆಗೋದು ಸಹಜ. ಆದರೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಓದೋದಕ್ಕೆ ಅಂತ ತಮ್ಮ ಕ್ಷೇತ್ರವನ್ನು ಬಿಟ್ಟು ಬೇರೆ ಎಲ್ಲಿಯೂ ಕೂಡ ಹೋಗಿಲ್ಲ. ಬೆಳಗಾವಿಯಲ್ಲಿಯೇ ಅವರು ಎಂ ಬಿ ಎ ಪದವಿಯನ್ನು ಪಡಿತಾರೆ. ಅವರ ಆರಂಭಿಕ ಶಿಕ್ಷಣ ಆಗಿರ್ಬೋದು, ಅವರ ಪ್ರಾಥಮಿಕ ಶಿಕ್ಷಣ ಆಗಿರ್ಬೋದು, ನಂತರದ ಉನ್ನತ ವಿದ್ಯಾಭ್ಯಾಸ ಆಗಿರ್ಬೋದು, ಎಲ್ಲವೂ ಕೂಡ ಬೆಳಗಾವಿಯಲ್ಲಿಯೇ ಆಯಿತು. ಬೆಳಗಾವಿಯ ವಿ ಟಿ ಯುನಿಂದ ಅವರು ಎಂ ಬಿ ಎ ಪದವಿಯನ್ನು ಪಡಿತಾರೆ. ಎಂ ಬಿ ಎ ಪದವಿಯನ್ನು ಪಡೆದ ನಂತರ ಅವರ ಕುಟುಂಬದ ಉದ್ಯಮ ಏನಿರುತ್ತಲ್ಲ, ಬೆಳಗಾವಿ ಶುಗರ್ ಪ್ರೈವೇಟ್ ಲಿಮಿಟೆಡ್ ಮತ್ತು ಸತೀಶ್ ಶುಗರ್ ಪ್ರೈವೇಟ್ ಲಿಮಿಟೆಡ್ ಜೊತೆಗೆ ಅವ್ರದ್ದು ಇನ್ನೊಂದೆರಡು ಉದ್ಯಮಗಳಿವೆ. ಆ ಎಲ್ಲ ಉದ್ಯಮಗಳನ್ನು ಇವರು ನಿಭಾಯಿಸಿಕೊಂಡು ಹೋಗೋದಕ್ಕೆ ಶುರು ಮಾಡ್ತಾರೆ. ನಂತರ ರಾಜಕೀಯದ ಬಗ್ಗೆಯೂ ಕೂಡ ಇವರಿಗೆ ಆಸಕ್ತಿ ಇರುತ್ತೆ. ಆ ಒಂದು ಕಾರಣಕ್ಕಾಗಿ ತಂದೆಯ ಜೊತೆಗೆ ಪ್ರಚಾರಕ್ಕೆ ಹೋಗೋದು, ತಂದೆಯ ಪ್ರಚಾರ ಕಾರ್ಯಗಳಲ್ಲಿ ತೊಡಗಿ ತೊಡಗಿಸಿಕೊಳ್ಳೋದು, ತಂದೆಯ ಕ್ಷೇತ್ರವಾದಂತಹ ಯಮಕನ ಮರಡಿಯಲ್ಲಿ ಸಾಧ್ಯವಾದಷ್ಟು ಹೆಚ್ಚಿಗೆ ಗುರುತಿಸಿಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಅದರ ಜೊತೆ ಜೊತೆಗೆ ಗೆಳೆಯರೆ, ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಒಂದು ಅವಕಾಶ ಬರುತ್ತೆ. ಏನದು ಅವಕಾಶ ಅಂದರೆ ಬೆಳಗಾವಿ ಉಪಚುನಾವಣೆ. ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ನಡೀತಾ ಇರುತ್ತೆ. ಅಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮಂಗಳ ಅಂಗಡಿಯವರ ವಿರುದ್ಧ ಸ್ಪರ್ಧಿಸಿರ್ತಾರೆ. ಆ ಒಂದು ಚುನಾವಣೆಯಲ್ಲಿ ಅವರು ಸ್ಥಳೀಯವಾಗಿ ಅಂದರೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸ್ಥಳೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಕಾರ್ಯಕರ್ತರ ಜೊತೆ ಉತ್ತಮವಾದಂತಹ ಒಡನಾಟವನ್ನು ಇಟ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಅಲ್ಲಿಂದ ನಿಧಾನವಾಗಿ ರಾಜಕೀಯವನ್ನು ಅವರು ಅರಿತುಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಆ ಒಂದು ಚುನಾವಣೆಯಲ್ಲಿ ತಂದೆಯ ಪರವಾಗಿ ಕಾರ್ಯಕರ್ತೆ ಅಂತ ಹೆಚ್ಚಿಗೆ ಓಡಾಡಿದ್ದು ಪ್ರಿಯಾಂಕಾ ಜಾರಕಿಹೊಳಿ ಅವರು. ಅಲ್ಲಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ರಾಜಕೀಯದಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋದು ಸತೀಶ್ ಜಾರಕಿಹೊಳಿ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಇದರ ಮಧ್ಯದಲ್ಲಿ ಕ್ಷೇತ್ರದ ಜನರ ಜೊತೆ ಬೆರಿಬೇಕು ಅನ್ನುವಂತಹ ಉದ್ದೇಶದಿಂದ ಜಾರಕಿಹೊಳಿ ಫೌಂಡೇಶನ್ ಅನ್ನುವಂತಹ ಒಂದು ಸಂಸ್ಥೆಯ ಮೂಲಕ ಸಮಾಜಮುಖಿ ಕೆಲಸಗಳನ್ನು ಮಾಡೋದರ ಮೂಲಕ ಬೆಳಗಾವಿ ಮತ್ತು ಚಿಕ್ಕೋಡಿ ಆ ಒಂದು ಭಾಗ ಏನಿದೆಯಲ್ಲ, ಆ ಭಾಗದ ಹಳ್ಳಿ ಹಳ್ಳಿಯ ಜನರಿಗೂ ಜನರಿಗೂ ಕೂಡ ಅವರು ತಲುಪ್ತಾರೆ. ಸೊ ಇದು ಪ್ರಿಯಾಂಕಾ ಜಾರಕಿಹೊಳಿ ಅವರ ಗೆಲುವಿನ ಮೊದಲ ಪಾಯಿಂಟ್ ಅಂತ ಹೇಳ್ಬೋದು. ಆನಂತರ ಇರಬಹುದು ಜಾರಕಿಹೊಳಿ ಅವರ ಸಪೋರ್ಟ್, ಆನಂತರ ಅವರ ದೊಡ್ಡಪ್ಪ ಅವರ ಎಲ್ಲರ ಸಪೋರ್ಟ್, ಅದೆಲ್ಲವೂ ಕೂಡ ಇರಬಹುದು. ಆದರೆ ಇವರು ಆ ಕ್ಷೇತ್ರದ ಜನರಿಗೆ ಹತ್ತಿರ ಆಗಿದ್ದು ಪ್ರಮುಖವಾದಂತಹ ಕಾರಣ ಆಯಿತು. ಆನಂತರ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ವೇಳೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನುವಂತಹ ಪ್ರಯತ್ನವೂ ಕೂಡ ನಡೆದಿತ್ತು. ಆದರೆ ಅಂತಿಮವಾಗಿ ರಾಜ್ಯದಲ್ಲಿ ನಡೆದಂತಹ ಕೆಲವು ಬೆಳವಣಿಗೆಗಳು, ಮಹತ್ವದ ಬೆಳವಣಿಗೆಗಳಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರ ಟಿಕೆಟ್ ಚಿಕ್ಕೋಡಿಗೆ ಶಿಫ್ಟ್ ಆಯಿತು. ಇಲ್ಲಿ ಒಂದು ಮ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳ್ತೀನಿ ಗೆಳೆಯರೆ. Chikkodi Lokasabha ಕ್ಷೇತ್ರ ಏನಿದೆಯಲ್ಲ, ಇದು ಮೀಸಲಾತಿ ಕ್ಷೇತ್ರ ಅಲ್ಲ. ನೀವು ಸಾಮಾನ್ಯವಾಗಿ ಮೀಸಲಾತಿ ಕ್ಷೇತ್ರದಲ್ಲಿ ಆ ಸಮುದಾಯದವರು ಗೆಲ್ತಾರೆ. ಆದರೆ ಮೀಸಲಾತಿ ಅಲ್ಲದ ಕ್ಷೇತ್ರದಲ್ಲಿ ಬಂದು ನಿಂತು ಗೆಲ್ಲೋದಿದೆಯಲ್ಲ, ಅದು ಸುಲಭವಾದಂತಹ ಮಾತಲ್ಲ. ಅದರ ಜೊತೆಗೆ ಅಲ್ಲಿ ಹಿರಿಯ ರಾಜಕೀಯ ಧುರೀಣ ಅಣ್ಣಾ ಸಾಹೇಬ್ ಜೊಲ್ಲೆಯಂತಹ ಪ್ರಬಲ ಪ್ರತಿಸ್ಪರ್ಧಿ, ಅದರ ಜೊತೆಗೆ ಮೀಸಲಾತಿ ಅಲ್ಲದೆ ಇರುವಂತಹ ಕ್ಷೇತ್ರ. ಸೊ ಇಷ್ಟೆಲ್ಲ ಇದ್ರೂ ಕೂಡ ತಂದೆಯ ಪ್ರಭಾವ ಇತ್ತು. ತಂದೆಯ ಪ್ರಭಾವದ ಜೊತೆಗೂ ಕೂಡ ತಮಗೆ ಟಿಕೆಟ್ ಸಿಕ್ಕಾಗ ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಹೋಗ್ತಾರೆ, ಅಲ್ಲಿ ತಾವು ಮಾಡಬೇಕಾಗಿರುವ ಕೆಲಸಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಈ ರೀತಿಯಾಗಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಕಡೆಗಳಲ್ಲೂ ಆಲ್ಮೋಸ್ಟ್ ಎಷ್ಟಾಗುತ್ತೋ ಎಲ್ಲ ಕಡೆಗಳಲ್ಲೂ ಕೂಡ ಖುದ್ದು ತಾವಾಗಿಯೇ ತೆರಳಿ ಅಲ್ಲಿ ಪ್ರಚಾರವನ್ನು ಮಾಡ್ತಾರೆ. ಈ ಮೂಲಕ ಕ್ಷೇತ್ರದ ಜನರಿಗೂ ಕೂಡ ಅವರು ಹತ್ತಿರ ಆಗ್ತಾರೆ. ಸೊ ಇದು ಅವರ ಗೆಲುವಿಗೆ ಪ್ಲಸ್ ಪಾಯಿಂಟ್ ಆಯಿತು. ಅಂತಿಮವಾಗಿ ಆ ಎಲೆಕ್ಷನ್ ರಿಸಲ್ಟ್ ಬಂದಾಗ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಯಾಕೆಂದರೆ ಸಿಟ್ಟಿಂಗ್ ಎಂ ಪಿ ಆಗಿದ್ದವರು ಅಣ್ಣಾ ಸಾಹೇಬ್ ಜೊಲ್ಲೆ. ಅದರ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಎರಡು ಸಾವಿರದ ನಾಲ್ಕರಿಂದ ಒಂದು ಬಾರಿ ಬಿಟ್ಟರೆ ಕಂಟಿನ್ಯೂಸ್ ಆಗಿ ಅದು ಬಿ ಜೆ ಪಿಯ ಭದ್ರಕೋಟೆ ಅನಿಸ್ಕೊಂಡಿತ್ತು. ಸೊ ಇದೆಲ್ಲದರ ನಡುವೆಯೂ ಕೂಡ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಭಾರತದ ಅತ್ಯಂತ ಕಿರಿಯ ಸಂಸದೆ ಅನ್ನುವಂತಹ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಅದರ ಜೊತೆ ಜೊತೆಗೆ ಗೆಳೆಯರಿ, ಜಾರಕಿಹೊಳಿ ಕುಟುಂಬದಲ್ಲಿ ಇದ್ದಂತಹ ಒಂದು ಆ ಒಂದು ಏನಿತ್ತಲ್ಲ, ಯಾರು ನಾವು ಲೋಕಸಭೆಗೆ ಹೋಗಿಲ್ಲ ಅನ್ನುವಂತಹ ಆ ಒಂದು ಕೊರಗನ್ನು ಕೂಡ ನೀಗಿಸಿದ್ದಾರೆ. ಇದು ಗೆಳೆಯರೆ ಪ್ರಿಯಾಂಕಾ ಜಾರಕಿಹೊಳಿ ಅವರ ಬಗ್ಗೆ ಒಂದಷ್ಟು ಮಾಹಿತಿ. ಅವರಿಗೆ ಜನ ಈಗ ಮತವನ್ನು ಕೊಟ್ಟಿದ್ದಾರೆ, ಅವರ ಮೇಲೆ ನಂಬಿಕೆ ಇಟ್ಟು ಮತವನ್ನು ಕೊಟ್ಟಿದ್ದಾರೆ. ಈ ವಯಸ್ಸಿಗೆ ಸಂಸದೆ ಆಗೋದು ಸಾಮಾನ್ಯವಾಗಿರುವಂತಹ ಮಾತಲ್ಲ. ಅವರ ರಾಜಕೀಯ ಜೀವನ ಸುಗಮವಾಗಿ ನಡೆಯಲಿ, ಸುದೀರ್ಘವಾದಂತಹ ರಾಜಕೀಯ ಜೀವನ ಇದೆ. ಸೊ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಏನೆಲ್ಲ ಕೆಲಸಗಳು ಆಗಬೇಕಾಗಿವೆಯಲ್ಲ ಅವನ್ನೆಲ್ಲವನ್ನ ಮುಂದೆ ನಿಂತು ಈ ಕಿರಿಯ ವಯಸ್ಸಿನಲ್ಲಿ ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಗೆಳೆಯರೆ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.